ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಅಕ್ಷಯ ತೃತೀಯದ ಬಗ್ಗೆ ನಿಮಗೆ ನಿನ್ನೆಯ ದಿವಸ ಕೆಲವೊಂದು ವಿಷಯಗಳನ್ನು ತಿಳಿಸ್ಕೊಟ್ಟೆ. ಇವತ್ತಿನ ದಿವಸ ಅಕ್ಷಯ ತೃತೀಯ ದಿವಸ ನಾವು ಯಾವ ಯಾವ ದಾನಗಳನ್ನು ಮಾಡಿದರೆ ಏನು ಫಲ ನಮಗೆ ಲಭಿಸುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ ಸ್ನೇಹಿತರೆ. ಅಕ್ಷಯ ತೃತೀಯ ಅಂತಂದರೆ ಬರೀ ಚಿನ್ನವನ್ನು ಮಾತ್ರ ಖರೀದಿಯನ್ನು ಮಾಡಬೇಕು ಅನ್ನೋದು ಯಾವ ಒಂದು ಪುರಾಣದಲ್ಲೂ ಉಲ್ಲೇಖವಿಲ್ಲ ಸ್ನೇಹಿತರೆ. ಈಗೀಗ ಅಂದರೆ ಇತ್ತೀಚೆಗಂತೂ ತುಂಬ ಜಾಸ್ತಿ ಆಗಿದೆ. ಅಕ್ಷಯ ತೃತೀಯ ಅಂತಂದರೆ ಚಿನ್ನ ಖರೀದಿ ಮಾಡಿದ್ರೆ ವರ್ಷವಿಡೀ ನಾವು ಚಿನ್ನವನ್ನು ಖರೀದಿ ಮಾಡ್ತೀವಿ ಅನ್ನುವಂತಹ ನಂಬಿಕೆ ಎಲ್ಲರಲ್ಲೂ ಜಾಸ್ತಿ ಆಗಿದೆ. ಅದೆಲ್ಲ ನಾವು ನಾವು ಸೃಷ್ಟಿ ಮಾಡಿಕೊಂಡಂಥದ್ದು ಅಷ್ಟೇ. ಅಕ್ಷಯ ತೃತೀಯ ಅಂತಂದರೆ ಏನು ಅನ್ನೋದ್ರ ಬಗ್ಗೆ ನಾವು ಮುಖ್ಯವಾಗಿ ತಿಳ್ಕೋಬೇಕು. ಯಾವ ರೀತಿ ನಾವು ಅಕ್ಷಯ ತೃತೀಯವನ್ನು ಆಚರಣೆ ಮಾಡಿದರೆ ನಮಗೆ ಒಳಿತಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೋಬೇಕು. ಭವಿಷ್ಯೋತ್ತರ ಪುರಾಣದಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಅಕ್ಷಯ ತೃತೀಯ ಮಹಿಮೆಯನ್ನು ವರ್ಣಿಸಿದ್ದಾನೆ ಅಂತ ಹೇಳ್ತಾರೆ. ಬಹುನಾತ್ರ ಕಿಮುಕ್ತೇನ ಕಿಂ ಬಹ್ವಕ್ಷರ ಮಾಲಯ ವೈಶಾಖಸ್ಯ ಸಿತಾಮೇಕಂ ತೃತೀಯಾಂ ಅಕ್ಷರಮಾಲಯಾಂ ಶೃಣು ಅಂತ ಹೇಳಿದಾನೆ. ಅಂದರೆ ಗಂಗಾ ಸ್ನಾನಕ್ಕೆ ಮತ್ತು ಶ್ರೀಕೃಷ್ಣ ಪರಮಾತ್ಮನನ್ನು ಧೂಪ, ದೀಪ, ಪುಷ್ಪ ಮತ್ತು ವಿಶೇಷವಾದಂತಹ ಚಂದನ ಲೇಪನದಿಂದ ಅರ್ಚನೆಯನ್ನು ಮಾಡಲು ಪ್ರಶಸ್ತವಾದ ದಿನ ಅಂತ ಹೇಳಿದರೆ, ಸ್ನಾತ್ವಾ ಹುತ್ವಾಚ ಜಪ್ತ್ವಾಚ ದತ್ವಾನಾಂತ ಫಲಂ ಲಭೇತ್ ಅಂತಂದರೆ ಈ ಹಬ್ಬದಲ್ಲಿ ಯಾರು ಸ್ನಾನ, ಜಪ, ತಪಸ್ಸು, ಧ್ಯಾನ, ಅಧ್ಯಯನ, ತರ್ಪಣ, ದಾನ ಇದನ್ನೆಲ್ಲ ಮಾಡ್ತಾರೋ ಅದೆಲ್ಲನೂ ಅಕ್ಷಯವಾದಂತಹ ಫಲವನ್ನು ನಮಗೆ ನೀಡುತ್ತೆ ಅಂತ ಹೇಳ್ತಾರೆ. ಮತ್ತು ಅಕ್ಷಯ ತೃತೀಯ ದಿನ ಯಾವ ಯಾವ ದಾನವನ್ನು ನಾವು ಮಾಡಿದ್ರೆ ಏನು ಫಲ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಅಕ್ಷಯ ತೃತೀಯ ದಿನ ಅರಿಶಿನ, ಕುಂಕುಮ ಹಾಗೂ ತಾಂಬೂಲವನ್ನು ದಾನ ಮಾಡಿದರೆ ರಾಜಯೋಗ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಕುಂಕುಮವನ್ನು ವಿಶೇಷವಾಗಿ ದಾನ ಮಾಡೋದ್ರಿಂದ ಪತಿಗೆ ಆಯುಷು ಹೆಚ್ಚಾಗುತ್ತೆ ಹಾಗೂ ಉನ್ನತ ಪದವಿಯನ್ನು ಪತಿ ಪಡೀತಾರೆ ಅಂತ ಹೇಳ್ತಾರೆ. ಇನ್ನು ಚಂದನವನ್ನು ದಾನ ಮಾಡಿದರೆ ಶತ್ರುಗಳಿಂದ ಹಾಗೂ ವಾಹನದಿಂದ ಏನಾದರೂ ಅಪಾಯ ಇದ್ದರೆ ಅದು ತಪ್ಪುತ್ತೆ ಅಂತ ಹೇಳ್ತಾರೆ. ನಾರಿಕೇಳ ಫಲ ಅಂದರೆ ತೆಂಗಿನಕಾಯಿಯನ್ನು ದಾನ ಮಾಡಿದರೆ ಕೊನೆಯ 7 ಪಿತೃಗಳಿಗೆ ನರಕದಿಂದ ಮುಕ್ತಿ ಲಭಿಸುತ್ತೆ ಅಂತ ಹೇಳ್ತಾರೆ. ಹೊಸ ಬಟ್ಟೆಯನ್ನು ದಾನ ಮಾಡೋದ್ರಿಂದ ಆರೋಗ್ಯದಲ್ಲಿ ತುಂಬಾ ಸುಧಾರಣೆಯನ್ನು ಕಾಣ್ಬೋದು. ಹಾಸಿಗೆ ದಾನವನ್ನು ಮಾಡಿದರೆ ಜೀವನದ ಉದ್ದಕ್ಕೂ ಬರುವಂತಹ ಕಷ್ಟಗಳು ಕಳೆದು ಸುಖ ಸಂತೋಷ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಇನ್ನು ತಾವರೆ ಹೂವನ್ನು ದಾನವಾಗಿ ಕೊಟ್ಟರೆ 64 ವಿದ್ಯೆಗಳಲ್ಲಿ ನಮಗೆ ಅವಶ್ಯವಾಗಿರುವಂತಹ ವಿದ್ಯೆ ಅದು ನಮಗೆ ಸುಸೂತ್ರವಾಗಿ ಒಲಿದು ಬರುತ್ತೆ ಅಂತ ಹೇಳ್ತಾರೆ. ಇನ್ನು ಮಣ್ಣಿನ ಮಡಿಕೆಯಲ್ಲಿ ಉದಕ ಅಂದರೆ ನೀರು, ಇದನ್ನು ದಾನವಾಗಿ ಕೊಟ್ಟರೆ ಮೃತ್ಯು ಭಯದಿಂದ ದೂರ ಆಗ್ಬೋದು. ಉದುಕುಂಬ ದಾನ ಅಂತ ಹೇಳ್ತಾರಲ್ಲ, ನೀರು ತುಂಬಿದಂತಹ ಕಳಶ ಅಥವಾ ಮಣ್ಣಿನ ಮಡಕೆಯಲ್ಲಿ ನೀರು ತುಂಬಿ ದಾನವಾಗಿ ಕೊಡ್ಬೋದು. ಇದರಿಂದ ಪುಣ್ಯ ಹೆಚ್ಚಾಗುತ್ತೆ, ಜೀವನದಲ್ಲಿ ಸುಖ ಸಮೃದ್ಧಿಯನ್ನು ಕಾಣ್ಬೋದು. ಅನ್ನದಾನವನ್ನು ಮಾಡೋದ್ರಿಂದ ಕುಟುಂಬದಲ್ಲಿ ಯಾವಾಗಲೂ ಸಂಪತ್ತು ತುಂಬಿರುತ್ತೆ ಅಂತ ಹೇಳ್ತಾರೆ. ಗೋದಾನವನ್ನು ಮಾಡಿದ್ರೆ ಎಲ್ಲ ದೇವಾನುದೇವತೆಗಳು ಸಹ ಹಸುವಿನಲ್ಲಿ ಇರೋ ಕಾರಣ ಒಂದು ಗೋದಾನ ಮಾಡಿದರೆ ಅಕ್ಷಯ ಪುಣ್ಯವನ್ನು ನಾವು ಪಡಿಬೋದು. ಇನ್ನು ವಸ್ತ್ರದಾನವನ್ನು ಮಾಡಿದ್ರೆ ರೋಗ ರುಜಿನಗಳು ದೂರ ಆಗುತ್ತೆ. ಹಣ್ಣು ಹಂಪಲುಗಳ ದಾನದಿಂದ ನಮ್ಮ ಕಾರ್ಯಗಳು ಉನ್ನತ ಮಟ್ಟಕ್ಕೆ ಹೋಗ್ತವೆ ಅಂತ ಹೇಳ್ತಾರೆ. ಇನ್ನು ಅಕ್ಕಿ, ಬೇಳೆ, ಗೋಧಿ, ಬೆಲ್ಲ ಇದೆಲ್ಲವನ್ನು ದಾನವಾಗಿ ಕೊಟ್ಟರೆ ಮೃತ್ಯು ಭಯ ನಾಶವಾಗುತ್ತೆ ಹಾಗೂ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಅದು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಪಾನಕ, ಕೋಸಂಬರಿ ಇದನ್ನು ದಾನವಾಗಿ ಕೊಟ್ಟರೆ ಅದೃಷ್ಟ ನಮಗೆ ಲಭಿಸುತ್ತೆ, ಸಂತೋಷ ಇದೆಲ್ಲನೂ ನಮಗೆ ಲಭ್ಯ ಆಗುತ್ತೆ. ಮತ್ತು ವಿಷ್ಣುವಿನ ಮಹಾಲಕ್ಷ್ಮಿಯ ಆಶೀರ್ವಾದ ನಮಗೆ ಲಭಿಸುತ್ತೆ ಅಂತ ಹೇಳ್ತಾರೆ. ಕೊನೆ ಪಕ್ಷ ಸ್ನೇಹಿತರೆ, ಮಜ್ಜಿಗೆ, ಮೊಸರು ಇದನ್ನು ದಾನವಾಗಿ ಕೊಟ್ಟರೆ ಪಾಪಕರ್ಮಗಳಿಂದ ಮುಕ್ತಿಯನ್ನು ಪಡೀಬೋದು. ಹಾಗೆಯೇ ಅಕ್ಷಯ ತೃತೀಯ ದಿನ ವಿಶೇಷವಾಗಿ ಬೆಳಗ್ಗೆ ಗೋವುಗಳಿಗೆ ಪೂಜೆಯನ್ನು ಮಾಡಿ ಗೋಧಿ, ಬೆಲ್ಲ, ಬಾಳೆಹಣ್ಣು ಇದನ್ನು ತಿನ್ನಿಸಿದರೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ನಮಗೆ ಲಭಿಸುತ್ತೆ ಅಂತ ಹೇಳ್ತಾರೆ. ಇನ್ನು ಬಡವರಿಗೆ ದವಸ, ಧಾನ್ಯ, ವಸ್ತ್ರಗಳು ಇದನ್ನೆಲ್ಲ ದಾನವಾಗಿ ಕೊಡೋದ್ರಿಂದ ದೀರ್ಘಕಾಲದವರೆಗೂ ಕಾಯಿಲೆಗಳಿಂದ ಬಳಲ್ತಾ ಇದ್ದರೆ ಅದರಿಂದ ನಾವು ಪಾರಾಗ್ಬೋದು. ಇಷ್ಟು ದಾನಗಳಲ್ಲಿ ಯಾವುದು ಸಾಧ್ಯವೋ ಆ ದಾನಗಳನ್ನು ನೀವು ಮಾಡ್ಕೋಬೋದು. ಸುಲಭವಾದಂತಹ ಪರಿಹಾರ, ಸುಲಭವಾದಂತಹ ದಾನಗಳು, ಇದರಿಂದ ನಾವು ಅಕ್ಷಯ ಫಲವನ್ನು ಪಡೀಬೇಕು. ಇನ್ನು ವಿಶೇಷವಾಗಿ ಅಕ್ಷಯ ತೃತೀಯ ದಿವಸ ಲಕ್ಷ್ಮೀ ಸಹಿತ ಮಹಾವಿಷ್ಣುವಿನ ಪೂಜೆಯನ್ನು ಮಾಡಿದ್ರೆ ವಿಶೇಷ ಫಲವನ್ನು ನಾವು ಪಡಿಬೋದು. ಇದಿಷ್ಟು ಅಕ್ಷಯ ತೃತೀಯ ದಿನ ನಾವು ಯಾವ ಯಾವ ದಾನಗಳನ್ನು ಕೊಟ್ಟರೆ ಏನು ಫಲ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟೆ. ಸಾಧ್ಯವಾದಷ್ಟು ದಾನ ಧರ್ಮಗಳನ್ನು ಮಾಡಿ ಪುಣ್ಯವನ್ನು ಅಕ್ಷಯ ಮಾಡಿಕೊಳ್ಳ್ರಿ ಅಂತ ನಾನು ಹೇಳ್ತೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಸ್ನೇಹಿತರೆ, ಹೇಳ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.